ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶುಕ್ರವಾರ ದಿವಸ ಮಾಡಿರೋದು ಇದು ಕ್ಯಾರೆಟ್ ಪಲ್ಯ. ಅರ್ಧ ಶುಕ್ರವಾರದ್ದಿದೆ, ಅರ್ಧ ಶನಿವಾರದಿದೆ. ಇದು ಕ್ಯಾರೆಟ್ ಪಲ್ಯನ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಫಸ್ಟಿಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ 1-2 ನಿಮಿಷ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಂಡಿರೋದು ಕ್ಯಾರೆಟ್ನ ಹಾಕಬೇಕು. ಅದನ್ನು ಸ್ವಲ್ಪ ಚೆನ್ನಾಗಿ, ಅಂದರೆ ಈರುಳ್ಳಿ ಬ್ರೌನ್ ಕಲರ್ ಆಗಬಾರ್ದು, ಒಂದು ಸ್ವಲ್ಪ 1-2 ನಿಮಿಷ ಈರುಳ್ಳಿನ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬತ್ತಿಸ್ಕೋಬೇಕಿದು ಕ್ಯಾರೆಟು. ಕ್ಯಾರೆಟು ತುಂಬ ಒಳ್ಳೆಯದು ಕಣ್ಣಿಗೆ. ಪಲ್ಯ ಮಾಡ್ಕೊಂಡು ತಿನ್ನೋದಾಯಿತು, ಮತ್ತು ಕ್ಯಾರೆಟ್ ಜ್ಯೂಸು ಮಾಡಿಕೊಂಡು ಕುಡಿದ್ರೂ ಒಳ್ಳೆಯದು. ನಮ್ಮನೆಯಲ್ಲಿ ಮಕ್ಕಳು ಒಂದೊಂದು ಸಲ ಮಾಡಿಕೊಡು ಅಂತಾರೆ ಕ್ಯಾರೆಟ್ ಜ್ಯೂಸು, ಒಂದೊಂದು ಸಲ ಮಾಡಿಕೊಟ್ಟಿರ್ತೀನಿ ಕುಡಿಯೋಕ್ಕೆ. ತುಂಬ ಒಳ್ಳೆಯದು ಕಣ್ಣಿಗೆ ಕ್ಯಾರೆಟು. ಇದು ಕ್ಯಾರೆಟ್ ಪಲ್ಯನ ಮಾಡ್ತಾಯಿದ್ದೀನಿ ನಾನು. ನೀರು ಹಾಕಲ್ಲ ನಾನು, ಅಷ್ಟೇ ಅದರಲ್ಲೇ ಎಣ್ಣೆಯಲ್ಲೇ ಸ್ವಲ್ಪ ಬತ್ತಿಸ್ಕೋತೀನಿ ಚೆನ್ನಾಗಿ. ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಕ್ಯಾರೆಟ್ ಪಲ್ಯ. ಒಂದು ಟೊಮೊಟೊನ ಕಟ್ ಮಾಡಿಟ್ಟಿದ್ದೆ ನಾನು, ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನೇ ನೀರು ಬಿಡುತ್ತಲ್ಲ, ಹಾಗಾಗಿ ಅದಕ್ಕೆ ನೀರು ಹಾಕೋದು ಅವಶ್ಯಕತೆ ಇಲ್ಲ. ಖಾರನ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಖಾರ ತಿಂತೀರೋ ಅಷ್ಟು ಹಾಕ್ಕೊಳ್ಳಿ. ನಾನು 2 ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಈ ಕ್ಯಾರೆಟ್ ಪಲ್ಯಕ್ಕೆ ಖಾರ ಜಾಸ್ತಿ ಆದರೆ ಚೆನ್ನಾಗಾಗಲ್ಲ, ಒಂದು ಸ್ವಲ್ಪ ಕಡಿಮೆನೇ ಹಾಕಬೇಕು, ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ.
ಮಸಾಲ ಹಾಕ್ಕೊಂಡ್ರೂ ನಡೀತದೆ, ಹಾಕ್ಕೊಳ್ಳಿಲ್ಲ ಅಂದರೂ ನಡೀತದೆ. ನಾನು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ ಅಷ್ಟೇ. ಇದು ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಚೆನ್ನಾಗಾಗುತ್ತೆ ಬೆಲ್ಲ ಹಾಕಿದರೆ. ಕ್ಯಾರೆಟ್ನೂ ಸ್ವೀಟ್ ಇರುತ್ತಲ್ಲ, ಇದೊಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿದರೆ ಟೇಸ್ಟ್ ಬರುತ್ತೆ, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ.
ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ, ಮುಗೀತು.
ಕ್ಯಾರೆಟ್ ಪಲ್ಯ ರೆಡಿ ಆಯಿತು. ನೋಡಿ, ತುಂಬ ಚೆನ್ನಾಗಾಗುತ್ತೆ. ಚಪಾತಿಯಲ್ಲಿ, ರೊಟ್ಟಿಯಲ್ಲಿ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ನೀರೇ ಹಾಕಿಲ್ಲ ನೋಡಿ, ಅಷ್ಟೇ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಶನಿವಾರ ನಾವು ಅಮಾವಾಸ್ಯೆ ಇತ್ತಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೀವಿ, ಆಂಜನೇಯ ದೇವಸ್ಥಾನಕ್ಕೆ. ಚೆನ್ನಾಗಿ ಅಲಂಕಾರ ಮಾಡಿದ್ರು, ಅಮಾವಾಸ್ಯೆ ಇತ್ತಲ್ಲ, ಶ್ರಾವಣ ಮಾಸದ್ದು ಲಾಸ್ಟ್ ಶನಿವಾರ ಇತ್ತಲ್ಲ, ಪೂಜೆ ಚೆನ್ನಾಗಿ ಮಾಡಿದರು, ಅಲಂಕಾರ ಎಲ್ಲ ಮಾಡಿ. ಇದು ದೇವಸ್ಥಾನ ವೆಂಕಟೇಶ್ವರ ದೇವಸ್ಥಾನ ಇದೆ, ಅಲ್ಲೇ ಆಂಜನೇಯನ ಪಕ್ಕನೇ ಇದೆ. ಚೆನ್ನಾಗಿ ಅಲಂಕಾರ ಮಾಡಿದ್ರು. ಇದು ಶನಿವಾರ ಅಲ್ಲಿ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗಿದ್ದೀವಿ. ಅವರು ಗಣೇಶ ಕುಂದರ್ಸ್ತಾರೆ, ಅವ್ರ ಮನೆಗೆ ಉಂಡೆ ಮಾಡ್ಬೇಕಂತೇಳಿ ಹೋಗಿದ್ದೀವಿ. ಅಂದರೆ ಪ್ರತಿ ವರ್ಷ ನಾನೇ ಮಾಡೋದು ಉಂಡೆ ಎಲ್ಲ, ಹಾಗಾಗಿ ಉಂಡೆ ಮಾಡೋಕೆ ಹೋಗಿದ್ದೆ.
ಈ ಕಡೆ ಕರ್ಜಿಕಾಯಿ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕ ಬಂದಿದ್ದಾರೆ ಊರಿಂದ, ಅಲ್ಲಿ ನಮ್ಮ ಚಿಕ್ಕಮ್ಮರ ಮನೆಗೆ. ನಮ್ಮ ಅಕ್ಕ ಕರ್ಜಿಕಾಯಿ ಮಾಡ್ತಾಯಿದ್ದಾಳೆ. ನಾನು ಉಂಡೆ ಮಾಡಿಬಿಟ್ಟು, ಅವರು ಊರಿಂದ ಇವತ್ತೇ ಬಂದಿದ್ದಾರೆ ನಮ್ಮ ಅಕ್ಕರೆಲ್ಲ. ಬುಧವಾರನೇ ಎಲ್ಲ ಗಣೇಶಗೆ ಕುಂದಿರ್ಸೋದು, ಹಾಗಾಗಿ ಬೇಗ ಬೇಗ ಮಾಡ್ಕೋಬೇಕಂತೇಳಿ ಮಾಡ್ಕೋತಾ ಇದ್ದಾರೆ.
ಆಯ್ತಮ್ಮ.
ಅಂದರೆ ಇವಾಗ ಬರೇ ಬೇಸನ್ ಲಾಡು ಮಾಡಿದ್ದೀವಿ, ರವೆ ಲಾಡು ಮಾಡಿದ್ದೀವಿ, ಇವಾಗ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಆಮೇಲೆ ಅವರು ಚಕ್ಲಿ ಅದು ಎಲ್ಲ ಮಾಡ್ಕೊತಾರೆ. ಆಮೇಲೆ
ಮತ್ತೆ ಹೋತಾಳ ಈಗ ಅಡುಗೆ.
ಆ ಕಡೆ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ದಾರೆ. ಊಟದ್ದು ಟೈಮ್ ಆಗಿತ್ತು, ಅವರೆಲ್ಲ ಊಟ ಮಾಡ್ತಾಯಿದ್ರು ಮಕ್ಕಳೆಲ್ಲ. ನಾವು ಇದಿಷ್ಟು ಮಾಡಿಬಿಟ್ಟು ಊಟ ಅದು ಮಾಡಿಕೊಂಡು ಮತ್ತೆ ಅವರು ಕರ್ಜಿಕಾಯಿ ಮಾಡ್ತಾರೆ, ನಾನು ಮನೆಗೆ ಬಂದುಬಿಡ್ತೀನಿ. ಅವರು ಪ್ರತಿ ವರ್ಷವೂ ಕುಂದಿರಿಸ್ತಾರೆ ಗಣೇಶಗೆ. ಇವೆಲ್ಲ ಗಣೇಶಗೆ ಇಷ್ಟವಾದ ತಿಂಡಿಗಳು, ಕಡುಬು, ಲಾಡುಗಳು ಎಲ್ಲ ಗಣೇಶಗೆ. ಮತ್ತು ಮೋದಕ ಮಾಡ್ತಾರೆ.
ಇವು ಕರ್ಚಿಕಾಯಿ ನೋಡಿ, ಇವು ಕಡೆ ಊರ ಕಡೆ ಎಲ್ಲ ಸಿಗ್ತವೆ. ಉತ್ತರ ಕರ್ನಾಟಕದ ಕಡೆ ಹೊಲ್ದಾಗೆಲ್ಲ ಬೆಳ್ಳಿ ಇರ್ತವೆ. ತುಂಬ ಚೆನ್ನಾಗಿ ಅನಿಸ್ತವೆ ರೊಟ್ಟಿಯಲ್ಲಿ ತಿಂದರೆ. ಊಟದಾಗೆ ಕಟ್ಟಿ ಕಟ್ಟಿ ರೊಟ್ಟಿಯಲ್ಲಿ ಚೆನ್ನಾಗಿ ಅನ್ನಿಸ್ತವೆ ಕರ್ಚಿಕಾಯಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.